ರುದ್ರ, ನನ್ನ ಕಾಲಲ್ಲಿ ಚಪ್ಪಲು ಬೂಟ್ ಎಲ್ಲಿದ್ವಿ ಅಂತ ನೋಡಿ ತಗೊಂಡ್ಕೊಂಡ್ ಬಾವತ್ನು. ಏ ರುದ್ರ, ಎಲ್ಲಿದಾವು ನೋಡಿ ತಗೊಂಡ್ ಬಾ ಅಂದ್ರೆ ಕಾಲ ಹಾಕೊಂಡ್ ಬರ್ಲಾಕ ಏನಾಗೈತಿ? ಕೈಯಾಗ ಹಿಡ್ಕೊಂಡ್ ಬರ್ದಾನ?
ಧನ್ಯಾರ, ನಾ ನಿಮ್ಮ ಆಳ್ ಮಗ ರೀ. ನೀವು ಮೆಟ್ಟಿದ ಜೋಡ ನಾ ಕಾಲಾಗ ಹಾಕೋಬೇಕ್ರೆ.
ಏನು ಏನು ರುದ್ರ, ತೆಲಿಗಿಲಿ ಕೆಟ್ಟತ್ತೀನಿ ನಿನಗ. ಯಾವಾಗ್ರೆ ನಿನ್ನ ನನ್ನ ಆಳ ಮಗನಗತೆ ನೋಡ್ಕೊಂಡಿದ್ರ ನೀ ಕೈಯಾಗ ಯಾಕ ತಲೆ ಮೇಲೆ ಇಟ್ಕೊಂಡು ಬಾವತ್ನ? ಬ್ಯಾಡ ಅನ್ನೋದಿಲ್ಲ ನಾನ. ನೋಡು, ಇಬ್ರು ವಯಸ್ಸಿನಾಗ ಸಮಾಧಿ. ಬಡತನ ಸಿರಿವಂತಿಗೆ ಶಾಶ್ವತವಲ್ಲ. ಬಡತನ ಐತಿ, ನೀ ನನ್ನಲ್ಲಿ ದುಡಿತಿ ಅನ್ನೋದಕ್ಕೋಸ್ಕರ ನನ್ನ ಕಾಲಲ್ಲಿ ಮೆಟ್ಟತಕ್ಕಂಥ ಚಪ್ಪಲಿ ನಿನ್ನ ಕೈಯಾಗ ಹಿಡ್ಕೊಂಡ್ ಬರ್ತೀಯಲ್ಲ, ಹಿಂಗಾದ್ರೆ ನನಗೆ ಭಾಳ ಮನಸ್ಸಿಗೆ ನೋವಾಗ್ತೈತಿ.
ಧನ್ಯಾರ, ಇಂತಹ ಒಂದು ಒಳ್ಳೆಯ ನಂಬಿಕೆಯನ್ನು ನನ್ನ ಮ್ಯಾಲೆ ಇಟ್ಟರಿಲ್ಲ, ನನ್ನ ಪುಣ್ಯ ರೀ, ನನ್ನ ಪುಣ್ಯ ಧನ್ಯಾರ. ನಮ್ಮ ವಂಶಸ್ಥರು ಈ ಮನೆಯೊಳಗ ಆಳು ಮಕ್ಕಳಾಗಿ ದುಡಿಲಕ್ಕೆ ಹಚ್ಚಾರ ಅಂದ ಬಳಿಕ ನಾವು ಆ ಕೆಲಸನ ಶಿರಸಾ ವಹಿಸಿ ಮಾಡ್ಬೇಕ್ರಿ ಧನ್ಯಾರ, ಶಿರಸಾ ವಹಿಸಿ ಮಾಡ್ಬೇಕು.
ಮಾಡು ಮಾಡು, ಆದ್ರ ನಿನ್ನ ಎಂದರೆ ಒಂದು ದಿವಸ ಆದರೂ ನಾನು ನಿನ್ನ ಆಳ ಮಗನಗತೆ ನಡ್ಸ್ಕೊಂಡಿದ್ರ ಈ ಕೆಲಸ ಮಾಡಬೇಕಾಗಿತ್ತು. ನನ್ನ ಮನಸ್ಸಿಗೆ ಭಾಳ ಜನ ಮಾಡಿದೆ.
ಆಯ್ತು ರೀ ಧನ್ಯಾರ, ಆಯ್ತು ರೀ ಧನ್ಯಾರ. ಈ ನಿನ್ನ ನಂಬಿಕೆ ನಮ್ಮ ಮ್ಯಾಲ ಶಾಶ್ವತವಾಗಿ ಇರಲಿ ಅಂತ ಹೇಳಿ ಆ ಪರಮಾತ್ಮನಲ್ಲಿ ಬೇಡ್ಕೋತೀನಿ ರೀ, ಪರಮಾತ್ಮನಲ್ಲಿ ಬೇಡ್ಕೋತೀನಿ.
ರುದ್ರಣ್ಣ, ಯಾವಾಗ ಬಂದಿಯಪ್ಪ ಬೆಂಗಳೂರಿಂದ?
ಏನು ಕಾಯಿಪಲ್ಲೆ ಒಳಗಿಡಕ್ಕೆ ಹೋಗಿ ನನಗೆ ಬಂದು ಹೇಳ್ತಾನೆ ಯಾವಾಗ ಬಂದದ್ದು.
ಅವರ ನಿನ್ನ ರಾತ್ರಿನ ಬನ್ರಿ, ಬರ್ಲಾಕ ಒಂದು ಸ್ವಲ್ಪ ತಡ ಆತ್ರಿ, ಅದಕ್ಕೆ ಮನೆ ಕಡೆ ಬರೋದಾಗಲಿಲ್ಲ, ಕ್ಷಮಿಸ್ಬೇಕ್ರಿ.
ಇರ್ಲಿ ಬಿಡಪ್ಪ.
ಅವರ ನಾ ಬೆಂಗಳೂರಿಗೆ ಹೋಗಾಗ ಮಾಂತೇಶ ಸಣ್ಣ ಹುಡುಗನ ಕರ್ಕೊಂಡು ಹೋಗ್ಬೇಕಾದ್ರೆ ಭಾಳ ಹಠ ಮಾಡಿದ್ರಿ. ನಿಮ್ಮ ತಂಗಿ ಮನೆಯೊಳಗೆ ಅವ್ರನ್ನ ಬಿಟ್ಟು ಬರಬೇಕಾದ್ರೆ ಭಾಳ ಹಠ ಮಾಡ್ಲಕ್ಕೆ ಹತ್ತಿದ. ಆದ್ರೂ ನಿಮ್ಮ ತಂಗಿಯವರು ಸಮಾಧಾನ ಹೇಳಿ ಅವ್ರು ಸಮಾಧಾನ ಪಡಿಸಿದ್ರು. ಬರುವ ಹೊತ್ನ್ಯಾಗ ಅವನ ಅಳುವನ್ನು ನೋಡಿ ನನ್ನ ಮನಸ್ಸ
ರುದ್ರಣ್ಣ ಬಿಡಪ್ಪ, ಯಾಕಪ್ಪ ನಮ್ಮ ನೋವು ಮಾಡ್ಕೊಳ್ತೀಯ?
ಅಮ್ಮರ ಅವನು ಸಮಾಧಾನ ಮಾಡಿ ಬರ್ಬೇಕಾದ್ರೆ ನನ್ನ ಮನಸ್ಸ ಕಚಿಬಿಚಿ ಆಯ್ತು.
ರುದ್ರಣ್ಣ, ಇನ್ನ ಚಿಕ್ಕವನಿದ್ದಾನಲ್ಲ, ಹೆತ್ತವ್ರನ್ನ ಬಿಟ್ಟಿರೋದಕ್ಕೆ ಇನ್ನೂ ನೋವು ಮಾಡಿಸ್ಕೊಳ್ತಾನೆ. ಇನ್ನೂ ಹುಡುಗ ಬುದ್ಧಿ, ಇನ್ನೂ ನಮ್ಮನ್ನು ಬಿಟ್ಟಿರೋದಕ್ಕೆ ಬುದ್ಧಿ ಬೆಳೆಯಬೇಕು. ಅವನು ದೊಡ್ಡ ವಿದ್ಯಾವಂತನಾಗ್ಬೇಕು ಅಂತ ತಾನೇ ಅವನಿಗೆ ನಾವು ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಕಲಿಸಕ್ಕೆ ಬಿಟ್ಟಿದ್ದು.
ಆಯ್ತು ರೀ ಅಮ್ಮವ್ರ, ನಿಮಕ್ಕಿಂತಲೂ ಒಂದು ಹಿರಿದಾದ ಆಸೆಯೇ ಈ ನನ್ನಲ್ಲಿ ಕಾಡ್ತಾ ಇದೆ. ಮುಂದೊಂದು ದಿನ ಮಹಾಂತೇಶ ನಮ್ಮ ದೊಡ್ಡ ದಣಿಯ ತರುವಾಯ ಈ 10 ಹಳ್ಳಿಗೆ 40 ಹಳ್ಳಿಯ ಜನರಿಗೆ ಒಂದು ನ್ಯಾಯ ನೀತಿ ಧರ್ಮ ಹೇಳುವಂತ ಮಗನಾಗಿ ಬೆಳೆಯಬೇಕೆಂಬ ಒಂದು ಮಹದಾಸೆ ನನ್ನನ್ನು ಕಾಡುತ್ತಿದೆ ಅಮ್ಮವ್ರ, ಕಾಡುತ್ತಿದೆ.
ನಿಜ ರುದ್ರಣ್ಣ, ನಿನ್ನ ಮಾತು ನಿಜ. ನಮಗೇನು ಹತ್ತಾರು ಮಕ್ಕಳಿಲ್ಲ, ಇರೋನು ಒಬ್ಬನೇ. ಮುಂದೆ ನನಗೆ ಮಕ್ಕಳಾಗುವುದಿಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ರುದ್ರಣ್ಣ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಾಂತೇಶ ನಮ್ಮ ಮಗನಾಗಿ ಹುಟ್ಟಿದ್ದು ನಮ್ಮಿಬ್ಬರ ಪುಣ್ಯ ಅಂತ ತಿಳಿದುಕೊಂಡಿದ್ದೀವಿ. ರುದ್ರಣ್ಣ, ಒಂದು ಮಾತು ಹೇಳ್ತೀನಿ, ನೆನಪಲ್ಲಿ ಇಟ್ಕೋ. ಅವನು ಹುಟ್ಟಬೇಕಾದ್ರೆ ನಾನು ಎಷ್ಟೆಷ್ಟು ಕಷ್ಟಪಟ್ಟಿದ್ದೇನೆ ಗೊತ್ತಾ?
ಏನ್ ಹೇಳಿ
ಒಂದು ಹೊತ್ತು ಊಟ ಮಾಡಿ, ಒಪ್ಪತ್ತು ಊಟ ಮಾಡಿ, ಅಮಾವಾಸ್ಯೆ ದಿವಸ ಪೂಜೆ ಹಿಡಿದು ಅವನು ಹಡ್ದ ಮಗನಪ್ಪ ಅವನು.
ಏ ಹುಚ್ಚಿ ಮಾದೇವಿ, ನೀ ಅಮಾಸಿ ದಿವಸ ಪೂಜೆ ಮಾಡುವ ಲೆಕ್ಕ, ದಿವಸ ಒಂದ ಹೊತ್ತು ಊಟ ಮಾಡುವ ಲೆಕ್ಕ, ನಮ್ಮ ಮನೆ ಆಳ ಮಗ ಎನಿಸಿಕೊಂಡವ ನಮ್ಮೂರ ಇರ್ತಕ್ಕಂಥ ದೇವರಿಗೆಲ್ಲ ಅಭಿಷೇಕ ಮಾಡಿಸ್ಯಾನ. ಪ್ರತಿಯೊಂದು ದೇವರ ಪೂಜೆದಾಗ ತನ್ನ ಅಂಗೈಯಾಗ ಕರ್ಪೂರ ಸುಟ್ಟುಕೊಂಡು ತನ್ನ ಅಂಗೈಯೆಲ್ಲ ನೋವು ಮಾಡ್ಕೊಡಣ. ನಮ್ಮ ಮನೆತನಕ ಕುಲಪುತ್ರ ಬರಬೇಕಾದ್ರ ಈ ರುದ್ರಂದು ಸಾಮಾನ್ಯ ಕೆಲಸವಿಲ್ಲ, ಸಾಮಾನ್ಯ ಸಾಧನೆ ಇಲ್ಲ.
ರುದ್ರಣ್ಣ, ನಿನಗೇನಂತ ಹೇಳ್ಬೇಕಪ್ಪ? ವಯಸ್ಸಿನಲ್ಲೂ ದೊಡ್ಡವನಿದೀಯ, ಮನಸ್ಸಿನಲ್ಲೂ ದೊಡ್ಡವನಿದೀಯ. ಅಲ್ಲ, ನಿನಗೇ ಮಕ್ಕಳಾಗಿಲ್ಲ, ಮತ್ತೊಬ್ಬರ ಹಿತವನ್ನೇ ಬಯಸ್ತಾ ಇದೆಯಲ್ಲಪ್ಪ. ರುದ್ರಣ್ಣ, ಚಿಂತೆ ಮಾಡಬೇಡ. ನೀ ನನಗೆ ಮಕ್ಕಳಾಗ್ಲಿ ಅಂತ ಎಷ್ಟು ದೇವರಿಗೆ ಹರಕೆ ಹೊತ್ತಿದೆಯೋ, ನಾನು ಕೂಡ ನಿನಗೆ ಆದಷ್ಟು ಒಂದು ಮಗು ಹುಟ್ಲಿ ಅಂತ ನಾನು ದೇವ್ರ ಹತ್ರ ಹರಕೆ ಬೀಡ್ಕೊಳ್ತೀನಪ್ಪ.
ಆಯ್ತು ರೀ ಅಮ್ಮವ್ರ, ಕೆಲಸದ ಬರದೊಳಗ ಮಾತಿನ ಬರದೊಳಗ ನಿಮಗೊಂದು ವಿಷಯ ಹೇಳುವುದನ್ನ ಮರ್ತು ಬಿಟ್ಟಿ.
ಏನದು?
ನೋಡ್ರಿ ಧನ್ಯರ, ಈಗ ನನ್ನ ಹೆಂಡತಿ.
ಏ, ನಿನ್ನ ಹೆಂಡತಿ ಏನಾತು? ಬಾಯಿಲಿ, ನಿನ್ನ ಹೆಂಡತಿಗೆ ಏನಾತ?
ಅಲ್ಲೋ ರುದ್ರಣ್ಣ, ನೀ ನಾಚ್ಕೊಳ್ತಾ ಇದೀಯೋ ಏನ್ ಅಳ್ತಾ ಇದೀಯೋ?
ಏನಿಲ್ರಿ ಅಮ್ಮವ್ರ, ನನ್ನ ಹೆಂಡತಿನೂ ಈಗ ಗರ್ಭಿಣಿ ರೀ.
ಹೇ,
ಹಡ್ಯಾಕಂತ ಹೇಳಿ ತವ್ರ ಮನೆಗೆ ಹೋಗ್ಯಾಳ್ರಿ. ಅದಕ್ಕೆ ನಾನು ಈಗ ಒಂದು ಸ್ವಲ್ಪ ಆ ಬೀಗರ ಮನೆಗೆ ಹೋಗಿ ಬರ್ಬೇಕಂತ ಹೇಳಿ ವಿಚಾರ ಮಾಡೇನ್ರಿ.
ಹೋದ್ರ ಹೋದಿ, ನಿನ್ನ ಹೆಂಡತಿ ಹಡ್ಯಾಕ ತವ್ರ ಮನೆಗೆ ಹೋಗ್ಯಾಳ, ಹೊಂಟ್ರ ಹೊಂಟಿ, ಏನೋ ತೆಲಿಗಿಲಿ ಕೆಟ್ಟತ್ತೇನ? ನಿನ್ನ ಹೆಂಡತಿ ಗರ್ಭಿಣಿ ಆದ ವಿಷಯ ನಮ್ಗೆ ತಿಳಿಸಿದ್ರ ನಾನು ನನ್ನ ಮಡದಿ ಇಬ್ಬರು ಕೂಡಿ ಅಲ್ಲೇ ಬಂದ ನಿನ್ನ ಹೆಂಡತಿಯ ಕುಬಸ ಮಾಡಿ ನಾಲ್ಕು ಮಂದಿಗೆ ಊಟ ಹಾಕಿಸ್ತಿದ್ದೀವಲ್ಲ, ನಮ್ಮ ಮುಂದೆ ಈ ವಿಷಯ ಯಾಕೆ ಹೇಳಿಲ್ಲ? ಎಲ್ಲ ಕೂಡಿ ಬಂದಿತ್ತ ನನ್ನ ಹೆಂಡತಿ ತವ್ರ ಮನೆಗೆ ಹೇಳು, ನಾನು ಹೊಂಟಿನತ್ತ.
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ ದನ್ಯಾರ, ಹೇಳ್ಬೇಕಾದ್ರೆ ಸ್ವಲ್ಪ ನಾಚಿಕೆ ಬಂದಂಗೆ ಆತ್ರಿ, ಅದಕ್ಕೆ ಹೇಳಿ.
ಹೋಗು, ನಿನಗೆ ಯಾರು ಬೇಡ ಅಂದಾರ? ಏನು ನಾಚಿಕೆ ಮಾಡು ಮಾತ ಇದ್ರ ನಾಚಿಕೆ ಹಂಗಿರುವುದು? ನೀನು ನಿನ್ನ ಹೆಂಡತಿ ಹೊಟ್ಲೆ ಇದ್ದದ ಅದಕ್ಕೆ ಯಾಕೆ ನಾಚ್ಕೋತೀವಿ ಹೇಳಾಕ? ನಾವೇನು ನಿನಗೆ ಹೊರಗಿನವ್ರು ಅಂದಂಗನ? ಆಯ್ತಾಯ್ತು, ನಿನಗ ಗಂಡು ಮಗು ಹುಟ್ಟಿತಂದ್ರ ಅದಕ್ಕ ನೀನು ನಿನ್ನ ಹೆಂಡತಿನ ತವ್ರ ಮನಿಂದ ಕರ್ಕೊಂಡು ಬರುವ ಹೊತ್ನ್ಯಾಗ ಸೀದಾ ನಮ್ಮ ಮನೆಗೆ ಬಾ, ಕೊಳ್ಳಾಗಿರೋ ಚೈನ ಆ ಕೂಸಿಗೆ ಹಾಕ್ತಾನ ಗಂಡು ಮಗು ಹುಟ್ಟಿತಂದ್ರ.
ಏನ್ರಿ, ಗಂಡು ಮಗು ಹುಟ್ಟಿದ್ರೆ ಬಂಗಾರದ ಪದಕ ಹಾಕಿ ಕಳಿಸ್ತೀರಾ?
ಹಾ, ಏನ
ಹೆಣ್ಣು ಮಗು ಆದ್ರೆ ಆಗೋದಿಲ್ವಾ? ನೀವು ಸುಮ್ನೆ ರೀ ರುದ್ರಣ್ಣ. ಅಕಸ್ಮಾತ್ ನಿನಗೆ ಹೆಣ್ಣು ಮಗು ಹುಟ್ಟಿದ್ರೆ ಸೀದಾ ನಮ್ಮನೆಗೆ ಕರ್ಕೊಂಡು ಬಾ, ನಾನು ಅವಳಿಗೆ ಬಂಗಾರದ ಸರ ಹಾಕಿ ಕಳಿಸ್ತೇನೆ.
ಆಯ್ತು ರೀ ಅಮ್ಮವ್ರ, ಆ ದೇವರ ಅನುಗ್ರಹದಿಂದ ನನ್ನ ಹೆಂಡತಿ ಯಾವುದೇ ಕುಂದು ಕೊರತೆಗಳಿಲ್ಲದೆ, ತೊಂದರೆ ಇಲ್ಲದೆ ಅವಳು ಹಡೆದರೆ ಸಾಕಾಯಿತಮ್ಮ. ಅದಕ್ಕಾಗಿ ನಾನಿನ್ನು ಹೋಗಿ ಬರುತ್ತೇನೆ ಧನ್ಯರ.
ಏ ನಿಜವಾಗ್ಲು ರುದ್ರಣ್ಣ,
ನಿಜವಾಗಲೂ ರುದ್ರಣ್ಣ ಬಂಗಾರದಂತ ಮನುಷ್ಯ ನೋಡ.
ಆ ರುದ್ರಣ್ಣ ಬಂಗಾರದಂತ ಮನುಷ್ಯ, ನೀವು ಚಿನ್ನದಂತ ಮನುಷ್ಯರು.
ಹಂಗಾದ್ರೆ ನೀನು
ಅದು ನಿಮಗೆ ಗೊತ್ತು ತಾನೆ?
ನೀನು ನಿಜವಾಗಲೂ ಮಹಾಲಕ್ಷ್ಮಿ, ನಿನ್ನಂತ ಶ್ರೀಮತಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಇಂದು ಹೀಗೆ ನಾವು ಕುಣಿಯಾಡುವಾಗ ಬದುಕು ಸ್ವರ್ಗವೇ. ಆಹಾ. ಹಾಡುವರು ನೀರು ಜೇನಿನ ಸಿಹಿರು ಅದಿಯುವ ಹಾಗೆ ಹೂವಿನ ಹಾಗೆ. ಅನುರಾಗ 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 ಶುಭಯ್ಯನ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಹೀಗೆ ನಾವು ಹಾಡುವಾಗ ಬದುಕು ಸ್ವರ್ಗವೇ. ಆಹಾ.
ಮಾಸಗಳೆಲ್ಲ ಮದುವೆಯ ಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಇದು ಹೀಗೆ ನಾವು ಹಾಡುವಾಗ ಬದುಕು ಸ್ವರ್ಗವೇ.